ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲು. ಇದು ಮಂಗಳವಾರದ ಸಂಜೆಯಿಂದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಸಂಜೆ ಮತ್ತು ಬುಧವಾರದ ಸಂಜೆವರೆಗೂ ವ್ಲಾಗ್ ಆಗಿರುತ್ತೆ ಇದು. ಮಂಗಳವಾರ ಸಂಜೆ ಒಂದು 4 ಗಂಟೆ ಅಷ್ಟೊತ್ತಿಗೆ ಕಡಲೆಕಾಯಿನ ಬೇಯಿಸೋಕ್ಕಿಟ್ಟಿದ್ದೆ ನಾನು. ಆಲ್ರೆಡಿ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ತುಂಬ ಮಣ್ಣಿರುತ್ತಲ್ವ ಕಡಲೆಕಾಯಿ, ಹಾಗಾಗಿ ನೆನೆಸಿಟ್ಟಿದ್ದೆ. ಕಡಲೆಕಾಯಿ ಜೊತೆಗೆ ಗೆಣಸನ್ನು ಕೂಡ ಹಾಕಿ ಚೆನ್ನಾಗಿ ತೊಳೆದು ಈಗ ಬೇಯಿಸೋಕ್ಕಿಡ್ತಾ ಇದ್ದೀನಿ. ನಮ್ಮನೇಲಿ ಗೆಣಸು ಮತ್ತು ಕಡಲೆಕಾಯಿ ತಂದರೆ ಕಡಲೆಕಾಯಿ ಬೇಗನೆ ಖಾಲಿ ಆಗುತ್ತೆ ನೋಡಿ. ಮಧ್ಯಾಹ್ನ 4 ಗಂಟೆಲಿ ಬೇಯಿಸಿದ್ದು, ಸಂಜೆ ಆಗೋಷ್ಟೊತ್ತಿಗೆ ಕಡಲೆಕಾಯಿ ಎಲ್ಲ ಖಾಲಿ. ನನಗೆ ಉಳಿದಿರೋದು ಇಷ್ಟೇ. ತುಂಬ ಫ್ರೆಶ್ ಆಗಿ ತುಂಬಾ ಚೆನ್ನಾಗಿತ್ತು ನೆಲಗಡಲೆ, ಹಂಗಾಗಿ ಬೇಗನೆ ಖಾಲಿ ಆಗಿಬಿಟ್ಟಿದೆ. ನಮ್ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಈ ಕಡಲೆಕಾಯಿ. ಬೇಯಿಸಿರೋ ಕಡಲೆಕಾಯಿ ತುಂಬಾ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಹಾಗಾಗಿ ನನಗೆ ಉಳಿದಿದ್ದು ನಾನು ತಿಂತಾಯಿದ್ದೀನಿ ಈಗ. ಹಾಗೇ ನೈಟ್ ಊಟಕ್ಕೆ ಮೀನು ಸಾರು ಮತ್ತು ಬೇಳೆ, ಸಾರಿ ಮೀನು ಫ್ರೈ ಜೊತೆಗೆ ಬೇಳೆ ಸಾರನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ಮಾಡಬೇಕು. ಹಾಗೆ ಇವತ್ತು ಸ್ವಲ್ಪ ಫ್ಯಾನು ಮತ್ತು TV ಎಲ್ಲ ಫಿಟ್ ಮಾಡೋಕ್ಕೆ ಬರ್ತಾಯಿದ್ದಾರೆ, ಅದು ಕೂಡ ಮಾಡಿಸ್ಬೇಕು. ಹಾಗೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈಗ ಫಸ್ಟಿಗೆ ನಾನು ಮೀನನ್ನು ಮಸಾಲೆ ಹಾಕಿ ಇಡ್ತಾಯಿದ್ದೀನಿ. ಮೀನು ಎಷ್ಟೇ ಕ್ಲೀನ್ ಮಾಡಿ ಅಂಗಡಿಯಿಂದ ತೊಗೊಂಡು ಬಂದಿದ್ರು ಕೂಡ ನಾವು ಎರಡೆರಡು ಸತಿ ನೀಟಾಗಿ ತೊಳೆದು ಆಮೇಲೇ ಮಸಾಲೆನ ಹಾಕಬೇಕಾಗುತ್ತೆ. ಹಾಗಾಗಿ ಒಂದೆರಡರಿಂದ 3 ನೀರು ಚೇಂಜ್ ಮಾಡಿ ಚೆನ್ನಾಗಿ ಮೀನನ್ನು ವಾಶ್ ಮಾಡ್ತಾಯಿದ್ದೀನಿ ಇಲ್ಲಿ. ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ, ಅಂತಂದರೆ ಯಾವಾಗಲೂ ಚಿಲ್ಲಿ ಪೌಡರ್ ಹಾಕಿ ಮಾಡ್ತಾಯಿದ್ದೆ. ಇವತ್ತು ಮಟನ್ ಮಸಾಲ, ಚಿಕನ್ ಮಸಾಲ ಇತ್ತು ಪೌಡರು, ಹಂಗಾಗಿ ಆ ಚಿಕನ್ ಮಸಾಲ ಹಾಕಿ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ನಾನಲ್ಲಿ ಮೀನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಫ್ಯಾನು ಮತ್ತು TV fit ಮಾಡೋಕ್ಕೆ ಕೆಲಸದವ್ರು ಬಂದೇ ಬಿಟ್ಟರು. ತುಂಬ ದಿವಸ ಆಗಿತ್ತಲ್ವ ಕೆಲಸ ಮುಗಿದು, TV fit ಮಾಡಿರಲಿಲ್ಲ, ಹಾಗಾಗಿ ಫಿಟ್ ಮಾಡಿಸೋಣ ಅಂತ ಫಿಟ್ ಮಾಡಿಸಿದ್ವಿ. ಏನಪ್ಪ ಅಂತಂದರೆ TV fit ಮಾಡಿಸಿದ್ವಿ, ಆದರೆ TV ಕೆಲಸದವರು ಈ ಮನೆ ಕ್ಲೀನಿಂಗಿಗೆಲ್ಲ ಬಂದ್ರಲ್ವ, ಯಾರು ಹೆಂಗೆ ಡ್ಯಾಮೇಜ್ ಮಾಡಿದ್ರು ಅಂತ ಗೊತ್ತಿಲ್ಲ. TV ಎಲ್ಲ ಫಿಕ್ಸ್ ಆದಮೇಲೆ ನೋಡ್ತಾ ಇದ್ದೀವಿ, TVನೇ ಆನ್ ಆಗ್ತಾಯಿಲ್ಲ, ಅಂದರೆ ಡೆಡ್ ಆಗಿದೆ TV, board ಹೋಗಿದೆ ಅಂತ ಹೇಳಿದ್ರು. ಬೇಜಾರಾಗೋಯ್ತು. ಇನ್ನು ಬೇರೆ TV ತಗೊಂಬರೋ ತನಕ TV ಇಲ್ಲ. ನಾವೇನು ಯಾರೂ ಜಾಸ್ತಿ ನೋಡೋದಿಲ್ಲ, ಮೊಬೈಲಲ್ಲೇ ನೋಡ್ಕೊತೀವಿ. ಈಗ ಅಡುಗೆ ಕೆಲಸಕ್ಕೆ ಬಂದರೆ ನೋಡಿ, ಫಸ್ಟ್ ಮೀನನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಸ್ವಲ್ಪ ಪುಡಿ ಉಪ್ಪು ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಚಿ ಮಸಾಲ, ಚಿಕನ್ ಮಸಾಲ ಪೌಡರು, ಒಂದು ಸ್ವಲ್ಪ ಚಿಲ್ಲಿ ಪೌಡರನ್ನು ಹಾಕಿ, ಹುಣಸೆ ಹುಳಿಯನ್ನು ಹಾಕಿ ಈಗ ಮೀನಿಗೆ ಖಾರನ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಬಿಟ್ರೆ ಮತ್ತೆ ನನಗೆ ಸಾಂಬಾರು ರೈಸ್ ಎಲ್ಲ ಆದಮೇಲೆ ಮೀನು ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಅಂಟಿರುತ್ತೆ ಅಂತೇಳಿ ಫಸ್ಟಿಗೆ ಮೀನು ಖಾರ ಹಾಕೋ ಕೆಲಸನ ಮಾಡ್ತಾಯಿದ್ದೀನಿ. ನೀವು ಹೀಗೆ ಮಾಡ್ತೀರಾ? ಅಂದರೆ ಅಡುಗೆ ಆಗೋ ಮುಂಚೆನೇ ಮೀನಿಗೆ ಖಾರ ಹಾಕಿಟ್ಟು ಕೊನೆಗೆ ಮೀನು ಫ್ರೈ ಮಾಡ್ತೀರಾ, ಅಥವಾ ಡೈರೆಕ್ಟಾಗಿ ಮೀನು ಮಿಕ್ಸ್ ಮಾಡ್ತಾನೆ ಡೈರೆಕ್ಟಾಗಿ ಮೀನು ಫ್ರೈ ಮಾಡ್ಕೊತೀರಾ? ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏಕೆಂತಂದರೆ ಮೀನಿಗೆ ಉಪ್ಪು ಖಾರ ಹಿಡಿಬೇಕು ಅಂತೇಳಿ ಒಂದು ಸ್ವಲ್ಪ ಬೇಗನೆ ಒಂದು ಅರ್ಧ ಗಂಟೆ 1 ಅವರ್ ಮುಂಚೆ ಹಾಕಿ ಮಿಕ್ಸ್ ಮಾಡಿಟ್ಟು ಮತ್ತೆ ಫ್ರೈ ಮಾಡೋದು ಅಭ್ಯಾಸ ನನಗೆ. ನೋಡಿ, ಇಲ್ಲಿ ಒಂದು ಸೈಡಲ್ಲಿ ಬೇಳೆ ತೊಳ್ಕೊತಾ ಇದ್ದೀನಿ ಬೇಳೆ ಸಾರು ಮಾಡಲಿಕ್ಕೆ. ಹಾಗೆ ಒಂದು ಮೂರಿಂದ ನಾಲ್ಕು ಟೊಮೆಟೊ ಕೂಡ ತೊಳ್ಕೊತಾ ಇದ್ದೀನಿ. ಟೊಮೆಟೊನ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಒಂಚೂರು ಎಣ್ಣೆಯನ್ನು ಹಾಕಿ ಬೇಳೆಯನ್ನು ಒಂದು 3ರಿಂದ 4 ವಿಷಿಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಹಂಗಾಗಿ ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಈಗ ಕುಕ್ಕರ್ ವಿಷಿಲ್ನ ಒಂದು 3 ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ. ಅಲ್ಲಿ ಬೇಳೆ ಬೇಯೋಷ್ಟೊತ್ತಿಗೆ ನಾನು ಇಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಮಾಮೂಲಿ ಒಗ್ಗರಣೆ ಏನು ಕೊಡ್ತೀವಿ ಆ ಒಗ್ಗರಣೆ ಕೊಟ್ಟು ರೆಡಿ ಮಾಡಿಕೊಂಡ್ರೆ ನಮಗೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇನ್ನೊಂದು ಸೈಡಲ್ಲಿ ನಾನಿಲ್ಲಿ ಫಿಶ್ ಫ್ರೈ ಮಾಡೋದಕ್ಕೆ ತವಾ ಬಿಸಿ ಮಾಡಿಕೊಂಡು ಒಂಚೂರು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾವು ನಮ್ಮ ಮನೇಲಿ ತವಾ ಫ್ರೈಯನ್ನೇ ಮಾಡೋದು, ಡೀಪ್ ಫ್ರೈಯನ್ನು ಮಾಡೋದಿಲ್ಲ. ಡೀಪ್ ಫ್ರೈ ಮಾಡೋದ್ರಿಂದ ಎಣ್ಣೆ ಪೂರ್ತಿ ಎಣ್ಣೆಯಲ್ಲಿ ಮೀನು ಮುಳುಗಿ ಅದು ಬೇಯುತ್ತಲ್ವ, ಆ ಮೀನಿನ ಸಾರ ಎಲ್ಲ ಎಣ್ಣೆಗೆ ಸೇರಿಕೊಳ್ಳುತ್ತೆ. ಅದು ಎಣ್ಣೆನೂ ವೇಸ್ಟ್ ಆಗುತ್ತೆ, ಹಾಗೆ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದಲ್ಲ ಡೀಪ್ ಫ್ರೈ ಮಾಡೋದು. ಹಾಗಾಗಿ ನಾನು ಹೆಚ್ಚಾಗಿ ತವಾ ಫ್ರೈಯನ್ನೇ ಮನೇಲಿ ಮಾಡ್ಕೊಳ್ಳೋದು. ನೋಡಿ, ಒಂದು ಸೈಡಲ್ಲಿ ಮೀನು ಹಾಕ್ತಾ ಇದ್ದಂಗೆ ಕುಕ್ಕರ್ ಕೂಡ ಬೇಳೆ 3 ವಿಷಿಲ್ ಕೂಗಿರೋದ್ರಿಂದ ಬೇಳೆ ಚೆನ್ನಾಗಿ ಬೆಂದಿದೆ. ಈಗ ಒಂದೆರಡು ನಿಮಿಷ ಸ್ವಲ್ಪ ಬೇಳೆಯನ್ನು ಮಸ್ಕೊಂಡು ಮಾಡಿಟ್ಟಿರುವಂಥ ಒಗ್ಗರಣೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ಕುದಿ ಬರ್ಸಿದ್ರೆ ಬೇಳೆ ಸಾಂಬಾರು ಸೂಪರಾಗಿ ರೆಡಿ ಆಗಿಬಿಡುತ್ತೆ. ಇದು ಬೇಳೆ ಕಟ್ಟಿನ ಸಾರು ತುಂಬಾ ಚೆನ್ನಾಗಿರುತ್ತೆ. ಬಾಣಂತಿಯರಿಗೆ ಕೊಡ್ತಾರೆ. ಬಾಣಂತಿಯರಿಗೆ ಮಾಡಬೇಕಾದ್ರೆ ಹಸಿಮೆಣಸಿನ್ಕಾಯಿನ ಹಾಕೋದಿಲ್ಲ, ಅಚ್ಕಾರದ ಪುಡಿಯನ್ನು ಹಾಕಿ ಮಾಡಿಕೊಡ್ತಾರೆ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ. ಬೇಳೆ ದಾಲ್ ಹೇಳ್ತಾರಲ್ವ, ಆ ಥರ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇವಾಗ ಮೀನನ್ನು ಎರಡು ಸೈಡು ಸ್ವಲ್ಪ ಕೆಂಪಾಗೋ ತನಕ ನೀಟಾಗಿ ರೋಸ್ಟ್ ಮಾಡಿಕೊಂಡ್ರೆ ಮೀನು ಫ್ರೈ ಕೂಡ ರೆಡಿ ಆಯಿತು. ರಾತ್ರಿಯ ಊಟಕ್ಕೆ ಸೂಪರ್ ಕಾಂಬಿನೇಷನ್ನು ಈ ಬೇಳೆ ಸಾರು, ವೈಟ್ ರೈಸು ಜೊತೆಗೆ ಮೀನು ಫ್ರೈ. ಹಾಗೆ ಯಾರೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ನಾನಂತೂ ಈ ಸತಿ ಸೀಸನ್ನ ಪೂರ್ತಿಯಾಗಿ ನೋಡೋಕ್ಕಾಗಲಿಲ್ಲ, ಆದರೆ ಇತ್ತೀಚೆಗೆ ನೋಡೋಕ್ಕೆ ತುಂಬ ಇಂಟ್ರೆಸ್ಟ್ ಬರ್ತಾಯಿದೆ. ಯಾಕೆ ಅಂತಂದರೆ ರಜತ್ ಹೋಗಿದಾರಲ್ಲ, ರಜತ್ ಅವರು ಮಾತಾಡೋ ಮಾತುಗಳು, ಡೈಲಾಗ್ಗಳು ತುಂಬಾ ಇಷ್ಟ ಆಗ್ತಾಯಿದೆ. ಹಂಗಾಗಿ ಈಗ ಒಂದು 15 ಡೇಸಿಂದ ನೋಡ್ತಾಯಿದ್ದೀನಿ. ಹಾಗೆ ಬಾದಾಮಿ ತುಂಬಾ ತರಿಸ್ಬಿಟ್ಟಿದ್ವಿ ಆರ್ಡ್ರ್ ಮಾಡಿ. ಈ ಮನೆ ಕೆಲಸಗಳು ಅದು ಇದು ಅಂದ್ಕೊಂಡು ಇತ್ತೀಚೆಗೆ ಬಾದಾಮಿಯನ್ನು ನೆನೆಸಿ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದೆ, ಮರ್ತುಬಿಟ್ಟು ನಾನು.
ಏನಪ್ಪ ಅಂತ ನೋಡಿದ್ರೆ ಎಲ್ಲ ಒಂಥರ ವೈಟ್ ವೈಟು, ಆ ಬಾದಾಮಿ ಮೇಲೆಲ್ಲ ಒಂಥರ ಪೌಡ್ರು ಪೌಡ್ರು ಥರ ಆಗ್ತಾಯಿತ್ತು. ಹಾಗಾಗಿ ಎಲ್ಲ ಸ್ವಲ್ಪ ಒಂದು ಬಟ್ಟೆ ಮೇಲೆ ಹಾಕಿ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಎತ್ತಿಡ್ತಾಯಿದ್ದೀನಿ. ನಾನು ಪ್ರತಿ ದಿವಸ ರಾತ್ರಿ ನೆನೆಸಿಟ್ಟು ಬಾದಾಮಿಯನ್ನು ಬೆಳಗ್ಗೆ ತಿಂತಾಯಿದ್ದೆ. ನಾನು ಆಗಲಿ ನನ್ನ ಮಕ್ಳಿಗೂ ಕೊಡ್ತಾಯಿದ್ದೆ. ಅದೆಲ್ಲ ಮತ್ತೆ ಕಂಟಿನ್ಯೂ ಮಾಡಬೇಕು. ಈ ಮನೆ ಕೆಲಸದಿಂದ ಎಲ್ಲ ರೊಟೀನು ಆಚೆ ಈಚೆ ಆಗಿಬಿಟ್ಟಿತ್ತು. ಮತ್ತೆ ನಾನು ಕಂಟಿನ್ಯೂ ಮಾಡಬೇಕು ಪ್ರತಿಯೊಂದನ್ನು. ಹಾಗಾಗಿ ಬಾದಾಮಿಯನ್ನು ತೆಗೆದು ಕ್ಲೀನ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಅದು ಒಂದು ಹುಳ ಆಯಿತು ಅಂತಂದರೆ ಎಲ್ಲ ಬಾದಾಮಿನೂ ಹುಳ ಆಗಿಬಿಡುತ್ತೆ. ಹಾಗಾಗಿ ಅದು ನೋಡಿದ ತಕ್ಷಣ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಇಲ್ಲ ಅಂತಂದರೆ ಬಾದಾಮಿ ಗೊತ್ತಲ್ಲ ಎಷ್ಟು ರೇಟ್ ಇದೆ ಅಂತೇಳಿ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸು, ಕೆಲವೊಂದು ಸ್ಪೈಸಸ್ ಎಲ್ಲ ತೊಗೊಂಬಂದಿದ್ರು, ಅದನ್ನು ಕೂಡ ಬಾಕ್ಸಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ನನಗೆ ಎಕ್ಸ್ಪೆಷಲಿ ಯಾವ ಸೀರಿಯಲ್ಸು ನೋಡಬೇಕು ಅಂತ ಇಷ್ಟನೇ ಆಗೋದಿಲ್ಲ. ನಾನು ಸೀರಿಯಲ್ನ ನೋಡೋದು ಬಿಟ್ಟು ಸುಮಾರು ಒಂದು 10ರಿಂದ 12 ವರ್ಷವೇ ಆಯಿತು. ಆವಾಗಲಿಂದ ಸೀರಿಯಲ್ದು ಇಂಟ್ರೆಸ್ಟ್ ಬರೋಲ್ಲ ನನಗೆ. ಈ ಬಿಗ್ ಬಾಸ್ ವರ್ಷದಲ್ಲಿ ಒಂದು ಸತಿ ಬರುವಂಥ ಬಿಗ್ ಬಾಸನ್ನು ಮಾತ್ರ ಮಿಸ್ ಮಾಡದೆ ನೋಡ್ತಾ ಇದ್ದೆ. ಈ ಸತಿ ಅದು ಕೂಡ ಸ್ವಲ್ಪ ಮಿಸ್ ಆಯಿತು. ಈ YT ಮಾಡ್ಕೊಂಡಿರೋದ್ರಿಂದ ನಮ್ಗೆ ಅಲ್ಲೇ ಟೈಮ್ ಕೊಡೋಕ್ಕೆ ಸಾಕಾಗ್ತಾಯಿದೆ. ಹಾಗಾಗಿ ನಾನು ಬಿಗ್ ಬಾಸನ್ನು ಈ ಸತಿ ಸರಿಯಾಗಿ ನೋಡೋಕ್ಕಾಗಲಿಲ್ಲ. ಆದರೆ ರಜತ್ ಅವರ ಡೈಲಾಗ್ಗಳು ನಮ್ಮನ್ನು ನೋಡೋ ಥರ ಮಾಡ್ತಾಯಿದೆ. ಯಾರು ಗೆಲ್ತಾನೆ ಅಂತ ತುಂಬಾ ಒಂದು ಕ್ಯೂರಿಯಾಸಿಟಿಯಲ್ಲಿ ಇದ್ದೀನಿ ನಾನಂತೂ. ನಿಮಗೆ ಯಾರು ಗೆಲ್ಬೋದು ಅನಿಸುತ್ತೆ ಬಿಗ್ ಬಾಸಲ್ಲಿ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ವಿಡಿಯೋ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಅನಿಸಿಕೆಗಳನ್ನು ತಿಳಿಸಿ ಅಂತ ಕೇಳ್ತೀನಿ. ಇದು ಬುಧವಾರದ ಕಂಟಿನ್ಯೂಷನ್ ಮಧ್ಯಾಹ್ನದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಸಂಜೆ ಹಾಗೆ ಬುಧವಾರದ ಮಧ್ಯಾಹ್ನದಿಂದ ಮತ್ತೆ ಕಂಟಿನ್ಯೂಷನ್ ಮಾಡಿರುವಂಥ ವ್ಲಾಗ್ ಆಗಿರುತ್ತೆ. ಬುಧವಾರ ಮಧ್ಯಾಹ್ನಕ್ಕೆ ನಾನು ಇಲ್ಲಿ ಹಸಿ ಅವರೆಕಾಯಿ ಉಪ್ಸಾರನ್ನು ಮಾಡ್ಕೊತಾ ಇದ್ದೀನಿ. ಹಸಿ ಅವರೆಕಾಯಿ ಉಪ್ಸಾರು ಮಾಡೋದಕ್ಕೆ 1 kgಯಷ್ಟು ಅವರೆಕಾಯಿನ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು 6 ಮೆಣಸಿನ್ಕಾಯಿ, ಒಂದು ಟೊಮೆಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಸ್ವಲ್ಪ ಕಾಯನ್ನು ತಗೊಂಡಿದ್ದೀನಿ. ಫಸ್ಟಿಗೆ ನಾನಿಲ್ಲಿ ಅವರೆಕಾಯಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪನ್ನು ಹಾಕಿ ಒಂದೆರಡು ವಿಶಿಲು ಅವರೆಕಾಯಿನ ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ನಮಗೆ ಉಪ್ಸಾರು ಮಾಡೋದಕ್ಕೆ ಜಾಸ್ತಿ ಏನು ಪದಾರ್ಥಗಳು ಬೇಕಾಗೋದಿಲ್ಲ. ಸಿಂಪಲ್ಲಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಹೆಲ್ತಿ ಕೂಡ. ಯಾಕೆ ಅಂತಂದರೆ ಜೀರಿಗೆ, ಮೆಣಸು ನಾವು ಹೆಚ್ಚಾಗಿ ಉಪಯೋಗಿಸೋದ್ರಿಂದ ಥ್ರೋಟ್ ಇನ್ಫೆಕ್ಷನ್ ಆಗಿರ್ಬೋದು, ಕೆಮ್ಮು, ನೆಗಡಿ ಇಂಥದ್ದೆಲ್ಲ ಇದ್ದಾಗ ಈ ಒಂದು ಖಾರವನ್ನು, ಉಪ್ಸಾರು ಖಾರವನ್ನು ಮಾಡ್ಕೊಂಡು ತಿಂತಾಯಿದ್ರೆ ಮುದ್ದೆ ಜೊತೆ ನೆಗಡಿ, ಕೆಮ್ಮು ಎಲ್ಲ ಓಡೋಗುತ್ತೆ. ಈಗ ಬೇಯಿಸಿಟ್ಕೊಂಡಿರುವಂಥ ಅವರೆಕಾಯಲ್ಲಿ ಟೊಮೊಟೊ, ಹಸಿಮೆಣಸಿನ್ಕಾಯಿನ ತೆಗೆದು ಒಂದು ಚಿಕ್ಕ ಜಾರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ಮತ್ತು ಸ್ವಲ್ಪ ನೀರು ಮತ್ತು ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡ್ಕೊಬೇಕು. ಇದು ಉಪ್ಸಾರು ಖಾರ. ಹಾಗೆ ಬೇಯಿಸಿಟ್ಟಿರುವಂಥ ಅವರೆಕಾಯನ್ನು ಒಂದು ಸೈಡಿಗೆ ಸೋಸ್ಕೋಬೇಕಾಗುತ್ತೆ. ಸೋಸ್ಕೊಂಡು ತೆಗೆದಿಟ್ಟಿರುವಂಥ ಬೇಯಿಸಿದ ನೀರಿಗೆ ನಾವಿಲ್ಲಿ ರುಬ್ಬಿರುವಂಥ ಖಾರವನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ವೇಳೆ ಖಾರನ ಸಪ್ರೇಟಾಗಿ ಇಟ್ಟು ನೀರನ್ನು ಸಪ್ರೇಟಾಗಿ ಇಟ್ಟು ಕೂಡ ಮುದ್ದೆ ಜೊತೆಗೆ ಹಾಕುವಾಗ ಬಡಿಸ್ಕೊಂಡು ಊಟ ಮಾಡ್ತಾರೆ. ಆದರೆ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಬೇಯಿಸಿರುವಂಥ ಅವರೆಕಾಯಿಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಡಬೇಕಾಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಏನಿಲ್ಲ, ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಒಣಮೆಣಸಿನ್ಕಾಯಿಯನ್ನು ಹಾಕಿ ಫ್ರೈ ಮಾಡಿ ಬೇಯಿಸಿರುವಂಥ ಅವರೆಕಾಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಮಗೆ ಅವರೆಕಾಯಿ ಪಲ್ಯ ಕೂಡ ಸೂಪರಾಗಿ ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಹಸಿ ಕಾಳು ಸೀಸನ್ ಬಂತು ಅಂದರೆ ಖಂಡಿತ ನೀವೆಲ್ಲ ಟ್ರೈ ಮಾಡಿ. ಎಂಥ 5 ಸ್ಟಾರ್ ಹೋಟೆಲ್ಗೂ ಕೂಡ ಹೋದರೂ ಕೂಡ ಈ ಒಂದು ಟೇಸ್ಟು, ಈ ಒಂದು ಏನಂತಾರೆ ಮುದ್ದೆ ಜೊತೆಗೆ ತಿಂದಾಗ ಸಿಗುತ್ತಲ್ಲ ಸಮಾಧಾನ ಸಿಗೋದಿಲ್ಲ. ನೀವು ಕೂಡ ಟ್ರೈ ಮಾಡಿ ಮನೇಲಿ ಹಸಿ ಕಾಳನ್ನು ಉಪಯೋಗಿಸಿ ಬಸ್ಸಾರು ಉಪ್ಸಾರನ್ನು ಮಾಡ್ಕೊಳ್ಳೋದನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ. ಮಂಗಳವಾರದ ಕಂಟಿನ್ಯೂಷನ್ ವ್ಲಾಗು, ಮಂಗಳವಾರ ಮತ್ತು ಬುಧವಾರದ ಕಂಟಿನ್ಯೂಷನ್ ವ್ಲಾಗು. ಹಾಗೆ ಅಡುಗೆಗಳು, ನಾನು ಮಾಡುವಂಥ ಅಡುಗೆಗಳು ನಿಮ್ಗೆ ಏನು ಅನ್ನಿಸ್ತಾ ಇದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂಚೂರಾದರೂ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಒಂದು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಮುದ್ದೆ ಮಾಡಿದ ತಕ್ಷಣ ಉಪ್ಸಾರು ಜೊತೆಗೆ ಊಟ ಮಾಡದೇ ಇದ್ದರೆ ಸಮಾಧಾನನೇ ಆಗೋದಿಲ್ಲ. ನೋಡ್ತಾ ಇದ್ದರೆ ಊಟ ಮಾಡಬೇಕು ಅನಿಸುತ್ತೆ. ಊಟ ಮಾಡ್ಕೊಂಡು ನಾಳೆ ಮತ್ತೆ ಸಿಗ್ತೀನಿ.